ಹಾಯ್ ಎವ್ರಿವನ್, ಇದು ಹನ್ನೊಂದನೇ ದಿನದ ಗುರುರಾಯರ ವ್ರತ. ನಾನು ಹನ್ನೊಂದು ದಿನಗಳ ವ್ರತವನ್ನು ಮಾಡಿದ್ದೆ. ಆ ವಿಡಿಯೋ ಕೂಡ ನಾನು ಎಲ್ಲದನ್ನು ಶಾರ್ಟ್ಸಲ್ಲಿ ಹಾಕಿದ್ದೆ, ನೀವು ಚೆಕ್ ಮಾಡ್ಕೋಬೋದು ನೋಡೋದಾದರೆ. ಇದು ಹನ್ನೊಂದನೇ ದಿನದ ಕೊನೆಯ ಪೂಜೆ ಆಗಿರುತ್ತೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದು ತುಂಬ ಸಿಂಪಲ್ಲಾಗಿ ನಾನು ಪೂಜೆಯನ್ನು ಮಾಡಿದ್ದೆ. ಯಾಕಂತಂದರೆ ಇಲ್ಲಿ ನಾನು ಅಬ್ರಾಡಲ್ಲಿ ಇರೋದ್ರಿಂದ ಇಲ್ಲಿ ನಮಗೆ ಯಾವುದೇ ಪೂಜೆಗೆ ಹೂಗಳು ಸಿಗೋದಿಲ್ಲ. ಕೆಲವ್ರ ಮನೇಲಿ ಇದೆ ಹಾಗೆ ಅಂತ ಇಲ್ಲಿ ನಮ್ಮ ಮನೆಯಲ್ಲಿ ಯಾವುದೇ ಹೂಗಳು ಇಲ್ಲ. ಹಾಗಾಗಿ ನಾನು ಸಿಂಪಲ್ಲಾಗಿ ಮಾಡಿದ್ದೆ. ಇಲ್ಲಿ ಯಾವುದೆಲ್ಲ ಏನೆಲ್ಲ ಸಿಗತ್ತೆ ಹಾ ಅದರಲ್ಲಿಯೇ ನಾನು ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿದ್ದೇನೆ. ಹಾಗೆ ಮತ್ತು ನೀವು ನೋಡಬಹುದು, ಇಲ್ಲಿ ನಾನು ಲಡ್ಡನ್ನು ಕೂಡ ಮಾಡಿದ್ದೆ. ಇದು ಬಂದು ಏನು ಹೇಳ್ತಾರೆ, ಬೂಂದಿ ಲಡ್ಡು. ಓಕೆ, ಇದು ಹನ್ನೊಂದನೇ ದಿನದ ಕೊನೆಯ ಪೂಜೆ. ಮತ್ತು ನೀವು ನೋಡ್ಬೋದು ಧೂಪದ ಕಡ್ಡಿ ಇದೆಲ್ಲವೂ ಕೂಡ ನಾನು ಊರಿಂದನೇ ತಗೊಂಡು ಬಂದಿದ್ದು, ಅಂದರೆ ಇಂಡಿಯಾದಿಂದನೇ ತಗೊಂಡು ಬಂದಿರುವಂಥದ್ದು. ಈ ಫೋಟೋ ಕೂಡ ನನಗೆ ಸಿಕ್ಕಿರಲಿಲ್ಲ. ಇದು ಮೂರ್ತಿ ಮಾತ್ರ, ಈ ಚಿಕ್ಕದಾದ ಮೂರ್ತಿ ಮಾತ್ರ ನಮ್ಮ ಹತ್ರ ಇತ್ತು. ಅದು ಮಂತ್ರಾಲಯಕ್ಕೆ ನಾವು ಹೋದಾಗ ತಗೊಂಡು ಬಂದಿರುವಂಥದ್ದು. ಅದಾದಮೇಲೆ ಈ ಫೋಟೋ ಬಂದು ಇದು ನಾನು ನನ್ನ ಹಸ್ಬೆಂಡ್ ಹತ್ರ ಹೇಳಿ ಅದನ್ನು ಫೋಟೋವನ್ನು ಮಾಡಿಸಿದ್ದು. ಅಂದರೆ ಫ್ರೇಮ್ ಇದೆ ಅಲ್ವಾ, ಫ್ರೇಮಿಗೆ ಫೋಟೋನ ಸ್ಕ್ಯಾನ್ ಮಾಡಿ ತೆಗೆದು ಅದರೊಳಗೆ ಹಾಕಿರುವಂಥದ್ದು ಫೋಟೋ. ಅದಾದಮೇಲೆ ಮೂರ್ತಿ ನಮ್ಮ ಹತ್ರನೇ ಇತ್ತು, ಅದು ನಾನು ಮಂತ್ರಾಲಯದಿಂದ ತಂದಿರುವಂಥದ್ದು. ಹಾಗೆ ಹಾಗೆ ಇದು ದೀಪ ಬಂದು ಎರಡು ದೀಪ ಇದೆ. ಇದು ಎರಡು ದೀಪ ಒಟ್ಟು ನಾನೊಂದು ಐದಾರು ದೀಪ ಇದೆ. ಇದೆಲ್ಲವೂ ಕೂಡ ಇಂಡಿಯಾದಿಂದನೇ ತಗೊಂಡು ಬಂದಿರುವಂಥದ್ದು. ಮತ್ತು ನೀವು ನೋಡಬಹುದು ಇಲ್ಲಿ ತುಪ್ಪದ ದೀಪವನ್ನು ಹಚ್ಚಿದ್ದೆ. ನಾನು ಅಂದ್ಕೊಂಡಿದ್ದೆ ಎಲ್ಲ ದಿನ ತುಪ್ಪದ ದೀಪ ಹಚ್ಚೋದು ಅಂತೇಳಿ. ನನಗೆ ಕೆಲವರೆಲ್ಲ ಹೇಳಿದರು, ನನ್ನ ಫ್ರೆಂಡ್ಸೆಲ್ಲ ಹೇಳಿದರು, ಫಸ್ಟ್ ಡೇ ಮತ್ತು ಲಾಸ್ಟ್ ಡೇ ನೀವು ತುಪ್ಪದ ದೀಪ ಹಚ್ಚಿದರೆ ಸಾಕು ಅಂತೇಳಿ. ಹಾಗಾಗಿ ನಾನು ಫಸ್ಟ್ ಡೇ ಮತ್ತು ಲಾಸ್ಟ್ ಡೇ ತುಪ್ಪದ ದೀಪನ ಹಚ್ಚಿದ್ದೆ. ಅದಾದಮೇಲೆ ಪ್ರತಿದಿನ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಒಂದೊಂದು ಏನಾದರೂ ಸ್ವೀಟ್ಸ್ ಮಾಡ್ತಿದ್ದೆ ಅಥವಾ ಬೇರೆ ಏನಾದರೂ ಮಾಡ್ತಿದ್ದೆ. ಪ್ರತಿದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಮಾಡಿದ್ದೆ. ಹಾಗೆ ಇದು ಬಂದು ಕೊನೆಯ ದಿನದ ಪೂಜೆ ಆಗಿರುತ್ತದೆ. ನೀವು ನನ್ನ ಪ್ರತಿಯೊಂದು ಒಂದು ಎರಡು ಮೂರು ನಾಲ್ಕು ಹೀಗೆ ಹನ್ನೊಂದು ದಿನಗಳ ವ್ರತ ಮಾಡಿರುವಂಥ ಪೂಜೆಯನ್ನು ನೀವು ಶಾರ್ಟ್ಸಲ್ಲಿ ನಾನು ಹಾಕಿರೋದನ್ನು ನೀವು ಚೆಕ್ ಮಾಡ್ಕೋಬಹುದು, ಸರಿನಾ? ಓಕೆ, ಏನು ಹೇಳ್ತಾರೆ, ಗುರುರಾಯರ ವ್ರತ ಮಾಡಿದರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ. ನಾನು ನನ್ನ ಮನಸ್ಸಲ್ಲಿ ಏನೋ ಅಂದ್ಕೊಂಡು ನಾನು ಈ ವ್ರತ ವ್ರತವನ್ನು ಮಾಡಿದ್ದೇನೆ. ಹಾಗೆ ಈ ವ್ರತ ಎಲ್ಲಿ ಚೆನ್ನಾಗಾಗತ್ತೆ ಅಂತ ಕೂಡ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ನಾನು ಅಂದ್ಕೊಂಡಿರೋದು ಸಕ್ಸಸ್ ಆದರೆ ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕೂಡ ಈ ವ್ರತವನ್ನು ಮಾಡಿ, ನಿಮಗೆ ಆದರೆ ನೀವು ಕೂಡ ಇದನ್ನು ಮಾಡಿ. ಯಾಕಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ನನಗೆ, ಈ ವ್ರತ ಮಾಡಿದರೆ ನಮಗೆಲ್ಲ ಒಳ್ಳೆಯದಾಗಿದೆ, ಹಾಗಾಗಿ ಮಾಡಿ ಮಾಡಿ ಮಾಡ್ಬೋದು, ನೀನು ಮಾಡು ಅಂತ ಹೇಳಿದರು. ನಾನು ಕೂಡ ಮಾಡಿದ್ದೀನಿ. ಹಾಗೆ ನನಗೆ ಇದರಲ್ಲಿ ಸಕ್ಸಸ್ ಆಯಿತು ಅಂತಂದರೆ ಖಂಡಿತ ನಮ್ಮ ರಾಯರು ನಮ್ಮ ಕೈ ಬಿಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ನಾನು ಅಂದ್ಕೊಂಡಿರೋದಾಗಿದ್ದರೆ ನಾನು ನಿಮಗೆ ಖಂಡಿತವಾಗಿ ತಿಳಿಸ್ ತಿಳಿಸ್ತೀನಿ, ಸರಿನಾ? ಹಾಗೆ ಮತ್ತು ನಾನು ಏನು ಮಾಡ್ತಿದ್ದೆ ಅಂತಂದರೆ, ಬುಕ್ಕಲ್ಲಿ ಇಪ್ಪತ್ತೊಂದು ಸಾರಿ ಓಂ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಬರಿತಿದ್ದೆ. ಪ್ರತಿದಿನವೂ ಕೂಡ ಬರಿತಿದ್ದೀನಿ. ಹಾಗೆ ಹನ್ನೊಂದು ದಿನಗಳ ವ್ರತದಲ್ಲಿ ಹಾಗೆ ಅದಾದಮೇಲೆ ಬರಿತಿದ್ದೆ. ಅದಾದಮೇಲೆ ನೂರ ಎಂಟು ಬಾರಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಜಪಿಸ್ತಾನೂ ಇದ್ದೆ ಕೂಡ. ಓಕೆ, ಇದು ಬಂದು ನನ್ನ ಸಣ್ಣ ವಿಡಿಯೋ ಆಗಿರುತ್ತೆ. ಎಲ್ಲರಿಗೂ ಧನ್ಯವಾದಗಳು.